Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು. ನನ್ನ ಮಗಳು ಇವಾಗ ಪರವಾಗಿಲ್ಲ. ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ. ಬಂದಮೇಲೆ ಹಾಸ್ಪಿಟ್ಲಿಗೆ ಹೋದ್ಮೇಲೆ ನಮ್ಮ ಮಗಳಿಗೆ ಹುಷಾರಾಗ್ಬಿಟ್ಟಿದ್ದಾಳೆ. ಅಲ್ಲಿ ತನಕ ಹುಷಾರಿಲ್ಲ ಆಗಿತ್ತು, ಬಿಟ್ಟು ಬಿಟ್ಟು ಜ್ವರ. ಔಷಧಿ ಕುಡ್ಸ್ಕೊಂಡು ಹೋಗಿದ್ವಿ. ಡಾಕ್ಟ್ರು ಚೆಕ್ ಮಾಡಿದ್ರು, ಜ್ವರ ಏನಿಲ್ಲ ಅಂತ ಹೇಳಿದ್ರು. ಬಿಟ್ಟು ಬಿಟ್ಟು ಬರ್ತಾಯಿದೆ ಅಂತ ಅಂದ್ವಿ. ಓಕೆ, ಔಷಧಿ ಬರ್ಕೊಡ್ತೀನಿ ಅಂತ ಹೇಳ್ಬಿಟ್ಟು 2 ಸಿರಪ್ ಬರ್ಕೊಟ್ರು. ಔಷಧಿ ಕುಡಿಸಲ್ಲರಿಗೆ ನಾನು ನನ್ನ ಹಸ್ಬೆಂಡು <laughs> ಜೀವನ ಹೋದಂಗಾಗುತ್ತೆ. ಅವಳು ಕೈ ಕಾಲು ಮೂಗು ಎಲ್ಲ ಹಿಡ್ಕೊಂಡು ಔಷಧಿ ಕುಡಿಸ್ಬೇಕು, ಇಲ್ಲಾಂದ್ರೆ ಔಷಧಿನೇ ಕುಡಿಯಲ್ಲ. ಓಕೆ ಫ್ರೆಂಡ್ಸ್, ಆಲ್ರೆಡಿ ಮಧ್ಯಾಹ್ನ ಆಯಿತು. ಇವತ್ತು ಸ್ವಲ್ಪ ಬೇಗನ ವೀಡಿಯೋ ಮಾಡೋಣ ಅಂತ ಮಾಡಿದೆ. ಈ ಚಪಾತಿ ತಿಂದ್ಬಿಟ್ಟು ಫುಲ್ ಹೀಟ್ ಆಗಿಬಿಟ್ಟಿತ್ತು. ಮೊನ್ನೆ ಮೊಸರು ತಗೊಬಂದಿದ್ವಿ, ಮೊಸರು ಫ್ರಿಜ್ಜಲ್ಲೇ ಇತ್ತು. ಅದಕ್ಕೆ ಮೊಸರನ್ನ ಮಾಡ್ಕೊಂಡು ತಿನ್ನೋಣ ಅಂತ. ನನ್ನ ಮಗಳು ಪಾಪ ಊಟನೇ ಮಾಡಿಲ್ಲ. ತಲೆ ನೋವ್ತದೆ, ತಲೆ ಸ್ನಾನ ಮಾಡಿದ್ರೆ ತಲೆ ನೋವ್ತದೆ, ಏನೋ. ಅದಕ್ಕೆ ಮೊಸರನ್ನ ಮಾಡೋಣ ಸ್ವಲ್ಪ ಅಂತ ಹೇಳಿ ಅನ್ನ ಆಲ್ರೆಡಿ ಮಾಡಿಟ್ಟಿದೆ. ಹಣ್ಣು ಇದು ದಾಳಿಂಬೆ ಹಣ್ಣಂತೂ ನಮ್ಮ ಮನೇಲಿ ಇಲ್ಲೇ ಇಲ್ಲ. ಮೊನ್ನೆ ನೋಡಿದ್ವಿ ಎಲ್ಲರೂ ಸಿಗತ್ತಾ ಅಂತ, ಸಿಕ್ಕಿಲ್ಲ. ಅದಕ್ಕೆ ದಾಳಿಂಬೆ ಹಣ್ಣಿಲ್ಲ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಎಲ್ಲನೂ ಹಾಕಿ ಮಾಡಬೇಕು ಅಂತಿಲ್ಲ. ಇರೋದ್ರೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋದಾಯ್ತು. ಹೆಂಗಿದ್ರು ನನ್ನ ಮಗಳು ಹಾಕಿದ್ರೆ ತಿನ್ನೋದಿಲ್ಲಾಗಿತ್ತು. ಅದಕ್ಕೆ ಸಿಂಪಲಾಗಿ ಮೊಸರನ್ನ ಮಾಡ್ಕೊಂಡು ತಿನ್ನೋದು. ಖಾಲಿ ಮೊಸರು ಹಾಕೊಂಡು ಊಟ ಮಾಡೋಕ್ಕಾಗಲ್ಲ, ನಂಗೆ ಒಂಥರ ಬಿಡುತ್ತೆ. ಒಂಥರ ಅಂದರೆ ಒಂಥರ ಹಿಂಗೆ ಇದಾಗ್ಬಿಡುತ್ತೆ, ಊಟನೇ ಸೇರೋದಿಲ್ಲ. ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಊಟ ಹೋಗುತ್ತೆ, ಆಮೇಲೆ ಊಟ ಬೇಡ ಅನಿಸ್ಬಿಡುತ್ತೆ. ಮೊನ್ನೆ ಜೀರಿಗೆ ತೊಗೊಬಂದಿದ್ವಾ, ಅದು ನನ್ನ ಹಸ್ಬೆಂಡ್ ಬೇಕು ಅಂತ ಯೂಸ್ ಎಷ್ಟು ಬೇಕು ಅಷ್ಟು ಯೂಸ್ ಮಾಡ್ಕೊಂಡು ಹಾಗೆ ಇಟ್ಬಿಟ್ಟಿದ್ದಾರೆ, ಡಬ್ಬದಲ್ಲಿ ಹಾಕೇ ಇಲ್ಲ. ಅದಕ್ಕೆ ಎಲ್ಲ ಹಾಕಿಡೋಣ ಅಂತ ಹೇಳಿ 2 ಪ್ಯಾಕೆಟ್ ತೊಗೊಬಂದಿದ್ದೆ. ಅದೇನಂದರೆ ಜೀರಿಗೆ ಒಂದು ಕಲರ್ ಚೇಂಜ್, ಅದು ಒಂದು ಕಲರ್ ಒಂಥರ ಇದೆ. ಜೀರಿಗೆ ಎಲ್ಲ ತೊಗೋಬೇಕಾ ನೋಡಿ ತೊಗೋಬೇಕು ಫ್ರೆಂಡ್. ಗೂಡು ಮರಿ ಮೊಟ್ಟೆ ಮರಿ ಎಲ್ಲ ಹಾಕಿಡ್ತವೆ ಹುಳಗಳು, ಜೀರಿಗೆ ಎಲ್ಲ ಹುಳಗಳು. Comedy comedy. ಸಿಕ್ಕಾಪಟ್ಟೆ ಹೀಟಾಗ್ಬಿಟ್ಟಿದೆ ಫ್ರೆಂಡ್. ಹೆಂಗೆ ಗೊತ್ತಾ, ಚಪಾತಿ ಕಂಟಿನ್ಯೂಸ್ ಆಗಿ ಚಪಾತಿ ತಿಂದರೆ ಆಗುತ್ತೆ. ನನ್ನ ಮಗಳು ಪಾಪ ತಿಂದೆ. ನಿನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್, ನನ್ನ ಹಸ್ಬೆಂಡ್ ಅಡುಗೆ ಮಾಡಿದ್ರು ನಿನ್ನೆ. ಏನಕ್ಕಂದರೆ ಇವಳು ತುಂಬ ಹುಷಾರಿಲ್ಲಾಗಿತ್ತ. ಅಯ್ಯೋ, ನನ್ನ ಮಗಳು ಹುಷಾರಿಲ್ಲ ಅಂದರೆ ದೇವರೇ ಏನು ಹೇಳೋದು ಹೇಳಿ ಫ್ರೆಂಡ್ಸ್. ನನ್ನ ಮಗಳು ಹುಷಾರಿಲ್ಲ ಅಂದ್ಬಿಟ್ರೆ ನಮ್ಮ ಜೀವ ಕೈಯಲ್ಲಿ ಅಳೋದು, ಎತ್ತರ ಓಡಾಡು ಅಂತಾಳೆ, ಹಂಗೆ ಹಂಗೆ ಮಾಡ್ತಾಳೆ ಫ್ರೆಂಡ್ಸ್. ಅನ್ನ ನಾನು ಮೆತ್ತಗೆ ಬೇಯಿಸ್ಕೊಂಡಿದ್ದೆ. ಅನ್ನ ಮೆತ್ತಗೆ ಬೇಯಿಸ್ಕೋಬೇಕಂತ ಇಲ್ಲ, ಈ ರೇಷನ್ ಅಕ್ಕಿಯಲ್ಲಿ ಮೆತ್ತಗಾಗೆ ಬಂದ್ಬಿಡುತ್ತೆ. ಈಗ ಈ ಮೊಸರನ್ನಕ್ಕೆ, ರಸಮ್ಗೆ ಇದೆಲ್ಲ ಮೆತ್ತಗೆ ಅನ್ನ ಇರಬೇಕು. ನನಗಂತೂ ಗಟ್ಟಿ ಗಟ್ಟಿ ಅನ್ನ ಇಷ್ಟನೇ ಆಗೋದು. ಸಾಕು ಅನ್ಸುತ್ತೆ. ಅನ್ನ ತೆಗೆದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಮೊಸರು ತೊಗೊತಾ ಇದ್ದೇನೆ. ಮೊಸರು ಜಾಸ್ತಿ ಹಾಕೋಕ್ಕೂ ಆಗಲ್ಲ. ನನ್ನ ಮಗಳು ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದಾಳೆ, ಆಟ ಆಡ್ತಾ ಇದ್ದಾಳೆ. ಆದರೂ ನಮ್ದೊಂದು ಭಯ ಇರತ್ತಲ್ಲ, ಅವಳು ನಂತರನೇ ಬೇಗ ಇದಾಗ್ಬಿಡ್ತಾಳೆ. ನೋಡಿ ಫ್ರೆಂಡ್ಸ್, ಒಂದು ಮುಕ್ಕಾಲು ಕಪ್ಪಷ್ಟು ಮೊಸರು ತೊಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ನೀರು ಹಾಕೋಬಿಡೋಣ.
ನೀರು ಹಾಕೋಬಿಟ್ಟೆ ಫ್ರೆಂಡ್. ಮಿಕ್ಸ್ ಮಾಡಿಕೊಂಡು ಜಾಸ್ತಿ ಉಪ್ಪು ಹಾಕಲ್ಲ, ಅನ್ನ ಕಲರ್ ಉಪ್ಪು ಹಾಕಿ ಬೇಯಿಸಿದ್ದೀನಿ. ಅನ್ನ ಮಾಡ್ಬೇಕಾದ್ರೆ ಉಪ್ಪು ಹಾಕೊಂಡಿದ್ದೀನಿ. ಒಂದು ಮುಕ್ಕಾಲು ಸ್ಪೂನಷ್ಟು, ಮುಕ್ಕಾಲು ಇಲ್ಲ ಫ್ರೆಂಡ್, ಮುಕ್ಕಾಲು ಸ್ಪೂನಷ್ಟು ಉಪ್ಪು ಹಾಕೊಂಡು ನೀಟಾಗಿ ಮತ್ತೊಂದ್ಸಲ ಮಿಕ್ಸ್ ಮಾಡ್ಕೊಬಿಡೋಣ. ಓಕೆ ಫ್ರೆಂಡ್, ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್, ನಾನು ಇಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅದಾದಮೇಲೆ ಏನೋ ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಖಾರ ಬರಲಿ ಅಂತ ಹಾಕೊಂಡಿದ್ದೀನಿ ಫ್ರೆಂಡ್ಸ್, ಮತ್ತೆ ಏನಕ್ಕೂ ಅಲ್ಲ. ನನ್ನ ಮಗಳಿಗೆ ಖಾರ ಆಗಲ್ಲ, ಬಟ್ ನಂಗೊಂದು ಸ್ವಲ್ಪ ಟೇಸ್ಟ್ ಇಲ್ಲ ಅಂದರೆ ನಮ್ಮ ಮೊಸರನ್ನ ಸೇರಲ್ಲ. ನನ್ನ ಮೊಸರನ್ನ ಮಾಡಿದಾಗೆಲ್ಲ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ಫ್ರೆಂಡ್. ನಿನ್ನೆ ಮಾಡೋಣ ಅಂತ ಅಂದ್ಕೊಂಡೆ, ನನ್ನ ಹಸ್ಬೆಂಡು ಬೇಡ ಚಪಾತಿ ಮಾಡು, ನಾ ಪಲ್ಯ ಮಾಡ್ತೀನಿ ಅಂತ ಅಂದರು. ಮಿಸ್ ಮಾಡ್ದೆ ನಿನ್ನೆ ವೀಡಿಯೋ ಮಾಡಲಿಕ್ಕೆ. ಬಸ್ಕಿ ಸೊಪ್ಪು ಮೊಟ್ಟೆ ಹಾಕಿ ಪಲ್ಯ ಮಾಡಿದರು. ಆಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ ಫ್ರೆಂಡ್. ಆಮೇಲೆ ಜೀರಿಗೆ ಹಾಕಿದ್ದೀನಿ. ಒಣಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೀನಿ ಫ್ರೆಂಡ್. 2 ಮೆಣಸಿನ್ಕಾಯಿನ ಹಾಕಿದ್ದೀನಿ. ಆಮೇಲೆ ಇದು ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ. ಸಿಡಿಯುತ್ತೆ ಫ್ರೆಂಡ್, ಭಯ ನನಗೆ. ಒಂದ್ಸಲ ಕಣ್ಣಿಗೆ ಹಾರಿತ್ತು, ಸೊ ಅವಾಗಿಂದ ಭಯ. ಸ್ವಲ್ಪ ಹಿಂಗೆ ಹಾಕ್ತಾ ಇದ್ದೀನಿ ಫ್ರೆಂಡ್. ಭಯ ಭಯ ಭಯ. ಓಕೆ ಫ್ರೆಂಡ್, ಗ್ಯಾಸ್ ಆಫ್ ಮಾಡಬೇಕು. ಹಾಕ್ತಾ ಇದ್ದೀನಿ ಫ್ರೆಂಡ್. ಓಕೆ, ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ ಫ್ರೆಂಡ್. ಇದಕ್ಕೆ ಬೇಕಿದ್ರೆ ಗೋಡಂಬಿ, ಏನು ದಾಳಿಂಬೆ ಎಲ್ಲ ಹಾಕ್ಬೋದು ಫ್ರೆಂಡ್, ಬಟ್ ನಾನು ಹಾಕಿಲ್ಲ. ಸೊ ಏನಕ್ಕಂದರೆ ಎರಡು ನಮ್ಮ ಮನೇಲಿ ಇಲ್ಲ. ಗೋಡಂಬಿ ಇತ್ತು, ಮೊನ್ನೆ ನನ್ನ ಮಗಳಿಗೆ ಕೊಟ್ಟೆ ತಿನ್ನಲಿಕ್ಕೆ. ಫ್ರೆಂಡ್ ರೆಡಿ. ಇಷ್ಟೇ ಸಿಂಪಲ್ ಫ್ರೆಂಡ್, ಮೊಸರನ್ನ ರೆಡಿ. ಇವಾಗ ನನ್ನ ಮಗಳಿಗೆ ಊಟ ಮಾಡಿಸ್ಬೇಕು. ಒಣ ಮೆಣಸಿನ್ಕಾಯಿ ಘಾಟ್ ಬಂದೋಯ್ತು. ಓಕೆ ಫ್ರೆಂಡ್, ಊಟ ಮಾಡಿಕೊಂಡು ನೆಕ್ಸ್ಟ್ ವೀಡಿಯೋ ಮಾಡ್ತೇನೆ. ಊಟ ಆಯಿತು ಫ್ರೆಂಡ್, ಊಟ ಆಯ್ತು. ಇವಾಗ ನನ್ನ ಮಗಳಿಗೆ ಹೆಂಗಾರು ಮಲಗಿಸ್ಬೇಕು, ಮಲಗಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೇನು ಒಳ್ಳೊಳ್ಳೆ ಹೆಚ್ಚು ವೀಡಿಯೋ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಓಕೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ನನ್ನ ಮಗಳನ್ನ ಮಲಗಿಸಿ ಬರ್ತೀನಿ ಫ್ರೆಂಡ್. ಮಲ್ಕೊಂಡ್ರೆ ಮಲಗಿಸ್ತೀನಿ, ಮಲ್ಕೊಂಡಿಲ್ಲ ಅಂದರೆ ಏನು ಮಾಡಲಿಕ್ಕೆ. ಹಾಯ್ ಮಾಡು ಚಿನ್ನು. ಹಾಯ್.
ಅವಳು ಏನೋ ಮಾತಾಡೋದು ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡೋಣ ಇವಾಗ ಅವಳನ್ನ ಮಲಗಿಸ್ಲಿಕ್ಕೆ ಆಗುತ್ತಾ ನೋಡೋಣ. ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ಸಂಜೆ ಆಗೋಯ್ತು. ನನ್ನ ಮಗಳು ತುಂಬ ಕಾಟ ಕೊಟ್ಟ ನೋಡಿ, ಇಲ್ಲಿ ಹೆಂಗೆ ಮಾಡ್ತಾರೆ ನೋಡಿ. ನೇಲ್ ಪಾಲಿಶ್, ಹಾಂ ಆಯಿತು, ತೋರಿಸು ತೋರಿಸು, ಹಾಂ ತೋರಿಸು ತೋರಿಸು. ಅವಳು ನೇಲ್ ಪಾಲಿಶ್ ಹಚ್ಕೊಂಡಾಳೆ, ಹಂಗೆಲ್ಲ ಹಿಡ್ದು ಕಾಣಿಸಲ್ಲ, ಹಿಂಗೆ ಮಾಡಿ ತೋರಿಸು. ನೋಡಿ ಫ್ರೆಂಡ್ಸ್, ನೇಲ್ ಪಾಲಿಶ್ ಹಚ್ಕೊಂಡಾಳೆ, ಅರ್ಧ ಅರ್ಧ ಹಚ್ಚಿಟ್ಟಿದೆ ಯಾಕಂದ್ರೆ ಊಟ ಮಾಡೋ ಕೈ ಅಂತ. ನೋಡಿ ಫ್ರೆಂಡ್ಸ್, ಲೈಟಾಗಿ ಹಚ್ಚಿಟ್ಟಿದೆ ನೋಡಿ ಫ್ರೆಂಡ್ಸ್. ಹಾಂ ತೋರಿಸಿದೆ ತಲೆಗೆ, ಅವಳೇ ತಲೆಗೆ ಎಣ್ಣೆ ಹಾಕೊಂಡಿದ್ದಾಳೆ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತು ಏನಾಯ್ತು ಗೊತ್ತಾ, ನನ್ನ ಕಿವಿದು ಮುರಿದು ಹೋಗ್ಬಿಡ್ತು. ಹಸ್ಬೆಂಡು ಇಲ್ಲ, ಇಲ್ಲಿ ಯಾವುದು ಬಂಗಾರದ ಅಂಗಡಿನೂ ಇಲ್ಲ. ಏನೋ ಅದೇ ಹೇಳ್ತದೆ ನನ್ನ ಫ್ರೆಂಡ್ಸ್, ಗೋಲ್ಡಿಂದಾಗಿತ್ತು, ಚಿಕ್ಕದಾಗಿತ್ತು, ಮುರಿದೋಗ್ಬಿಡ್ತು. ಚಿಕ್ಕದು ದೊಡ್ಡದು ಗೋಲ್ಡ್ ರೇಟ್ ಸಿಕ್ಕಾಪಟ್ಟೆ ಅಲ್ವಾ ಇವಾಗ. ಅದೇ ಕೊಡ್ಲಿಕ್ಕೆ ಹೋದ್ರೆ 100 ರೂಪಾಯಿಗೂ ಹೋಗುತ್ತಾ ಇಲ್ಲ. ಅದರಲ್ಲೂ ನನ್ನ ಹಸ್ಬೆಂಡ್ ಇಲ್ಲ. ನನ್ನ ಹಸ್ಬೆಂಡ್ ಇವತ್ತು ಮತ್ತೆ ತಮಿಳ್ನಾಡಿಗೆ ಹೋದ್ರು. ತಮಿಳ್ನಾಡಿಗೆ ಹೋದ್ರು ಅಂದರೆ ನಗು ಬರುತ್ತೆ ಫ್ರೆಂಡ್ಸ್. ಬೇರೆ ಎಲ್ಲಕ್ಕಿಂತ ತಮಿಳ್ನಾಡು ತಮಿಳ್ನಾಡು ತಮಿಳ್ನಾಡು. ಏನು ಮಾಡೋದು ಫ್ರೆಂಡ್ಸ್ ಹೇಳಿ. ಅದಕ್ಕೆ ಇದು ಹಾಕೊಂಡು ಮೊದಲೆಲ್ಲ ಇದನ್ನ ಹಾಕೊತಿದ್ದೀವಲ್ಲ, ಸ್ಕೂಲಿಗೆ ಹೋಗ್ಬೇಕಾದ್ರೆ ಗೋಲ್ಡ್ ಹಾಕೋದಿಲ್ಲ ಆಗಿತ್ತು. ನಮ್ಮ ಮನೇಲಿ ನನಗೆ ತುಂಬ ಗೋಲ್ಡ್, ಕಿವಿದ್ ಮಾತ್ರ ಗೋಲ್ಡ್. ನಮ್ಮಮ್ಮ ನಮ್ಮ ಅಜ್ಜಿ ಮನೇಲಿ ಮುರ್ಕೊಳ್ಳೋದು, ಇವಾಗ ತಂದೆ ಹಾಕಿರ್ತಾರೆ, ರಾತ್ರಿ ಬೆಳಗಾಗಲ್ಲ ಮುರ್ಕೊಬಿಡೋದು. ಅದು ಹೆಂಗೆ ಮುರಿದೋಗ್ತಿತ್ತೋ ಗೊತ್ತಿಲ್ಲ. ಮತ್ತೆ ಹೊಸ ತಂದು ಹಾಕ್ತಿದ್ರು, ಮತ್ತೆ ಮುರ್ಕೊಬಿಡೋದು. ಚಿಕ್ಕವಳಿದ್ದಾಗ ಹಾಗೆ ಮಾಡ್ತಿದ್ನಂತೆ. ನನ್ನ ಮಗಳು ತುಂಬ ಓವರಾಗಿ ಮಾಡ್ತಾ ಇದ್ದಾಳೆ ಈಗ. ಏನಾಯ್ತು ನಿನಗೆ? ಲ್ಯಾಪ್ಟಾಪ್ ನೆಟ್ ಆಫ್ ಮಾಡಿಟ್ಟೆ. ಆನ್ ಆಯ್ತಾ? ಹಚ್ಕೊಂತಾಳೆ ಲ್ಯಾಪ್ಟಾಪ್ ಬೇಕಾದ್ರೆ ಒಂದ್ಸಲ ಅವಳಿಗೆ ಏನು ಬೇಕೋ ಅದನ್ನ ಹಚ್ಕೊಂತಾಳೆ. ತಲೆನೋವು ತಲೆ ಸ್ನಾನ ಮಾಡಿದ್ರೆ ತಲೆನೋವು, ತಲೆ ಸ್ನಾನ ಮಾಡಿಲ್ಲ ಅಂದ್ರೂ ತಲೆನೋವು. ಅದು ಯಾವ ಥರ ತಲೆನೋವು. ಅವಳಿಗೆ ಹಾಲು ಬೇಕು ಅಂತ ಅಂದ್ಲಪ್ಪ, ಹಾಲು ಕೊಟ್ಟರೆ ತಡೆಯಲ್ಲ. ಓದಾಡ್ತಾ ಇದ್ದಾಳೆ. ಮೊಬೈಲಲ್ಲಿ ಕ್ಯಾಮ್ರಾ ಹಿಂಗೆ ನೋಡ್ತಾ ಇರ್ಬೇಕು, ಹಿಂಗೆ ಸ್ವಲ್ಪ ಹಿಂಗೆ ಇದಾದ ಅದು ಏನು ಗೆರೆ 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 ಬರುತ್ತೆ. ಮತ್ತೆ ಹಿಂಗೆ ನೋಡ್ರೆ ಸರಿ ಆಗುತ್ತೆ, ಕ್ಯಾಮ್ರಾಕ್ಕೂ ಬೇಜಾರಾಗುತ್ತೆ ಅನ್ಸುತ್ತೆ. ನನ್ನ ಏನು ನೋಡ್ತಾ ಇಲ್ಲ. ಏನು ಮಧ್ಯಾಹ್ನ ಮೊಸರನ್ನ ಮಾಡ್ಕೊತಿದ್ದೆ ಫ್ರೆಂಡ್, ಇವಾಗ ಏನು ಮಾಡೋದು? ಮೊಸರಿದೆ, ನನಗೆ ಅನ್ನನ ತಿನ್ಬೇಕಾಗತ್ತೆ. ಯಾಕೆ ಅಂದರೆ ನಮ್ಮ ಡಾಕ್ಟ್ರು ಹೇಳಿದ್ರು ತುಂಬ ಹೀಟಲ್ಲಿ ಆದಾಗ ಮೊಸರನ್ನ ತಿನ್ನಿ ಅಂತ. ಏನೇ ಹಚ್ಕೊಂಡಿದ್ದಾಳೆ ನೋಡಿ, ನಾನು ಹಚ್ಕೊಡ್ಬೇಕಂತ ಎಲ್ಲ ನೋಡಿ ಹಚ್ಕೊ ಕೂತಿದ್ದಾಳೆ. ನನ್ನ ಹಸ್ಬೆಂಡ್ ಏನೋ ಕುರ್ಕು ಮುರ್ಕು ಚುಯಿ ತಗೊಬಂದಿದ್ರು, ನೋಡೋಣ ಅದೇನು ಅಂತ. ಮೊನ್ನೆ ತೋರಿಸಿದ್ದಲ್ಲ ಮುರುಕಲು ಏನೋ ನಾವು ಚಕ್ಲಿ ಅಂತೀವಿ, ಖಾರ ಮುರುಕು, ಖಾರನೇ ಇಲ್ಲ. ಸಮಸ್ಯೆ.
ಫ್ರೆಂಡ್ ಅವಾಗ ನಿನ್ನೆ ಇವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಬರ್ಬೇಕಾದ್ರೆ ಶೇಂಗಾ ಮಾಡ್ತಾಯಿದ್ರು ನಮ್ಮ ಕಡಲೆ. 100 ರೂಪಾಯಿಗೆ ಎಷ್ಟು ಪಾವು ಅಂತ ಹೇಳಿದ್ರಪ್ಪ, ನಮಗೂ ಗೊತ್ತಿಲ್ಲ. ತಗೊಬಂದಿದ್ವಿ. ಅವಾಗಲೇ ಮಧ್ಯಾಹ್ನ ಬೇಯಿಸಿದ್ದೆ, ಉಪ್ಪು ಹಾಕಿ ಬೇಯಿಸಿದ್ದೆ. ನಿನ್ನೆ ಏನು ಮಾಡಿದ್ದಾರೆ ನನ್ನ ಹಸ್ಬೆಂಡು, ದೋಸೆ ತವಾ ಇರುತ್ತಲ್ಲ ನಾನ್ ಸ್ಟಿಕ್, ಅದ್ರಲ್ಲಿ ಉಪ್ಪೆಲ್ಲ ಹಾಕಿ ಶೇಂಗಾ ಹುರಿದು ಬಿಟ್ಟಿದ್ದಾರೆ. ಹೇಳಿದ್ದೀನಿ ದೋಸೆ ಏನಾದರೂ ಎದ್ದೇಳಿಲ್ಲ ಅಂದ್ರೆ ಅವಾಗ ಅದೇ ನಿಮಗೆ ಅಂದಿದ್ದೆ, ಅವ್ರು ಹಂಗೆ ಮಾಡಿದ್ದಾರೆ. ಅದಕ್ಕೆ ನಾನು ಮಧ್ಯಾಹ್ನ ಉಪ್ಪು ಹಾಕಿ ಬೇಯಿಸಿದ್ದೆ. ಫಸ್ಟು ಸ್ವಲ್ಪ ಉಪ್ಪು ಹಾಕಿದೆ, ಆಮೇಲೆ ಉಪ್ಪೇ ಇಲ್ಲ, ಆಮೇಲೆ ಸರಿಯಾಗಿ ಉಪ್ಪು ಹಾಕಿದೆ. ಉಪ್ಪು ಖಾರ ಬೇಕು ಅಂತಂದು ಹಾಕು ಅಂತ ಹೇಳ್ಬಿಟ್ಟು ಬಿಡಿಸ್ಕೊಟ್ರೆ ತಿಂದ ಇಲ್ಲ, ಹಂಗೆ ಇಟ್ಟಿದ್ದಾರೆ. ಫ್ರೆಂಡ್ ಈಗ ಮಳೆ ಬಂದು ಹೋದ್ಮೇಲಿಂದ ಸೊಳ್ಳೆ ಅಂತೂ ಹೆವಿ ಸೊಳ್ಳೆ, ದೊಡ್ಡ ಸೊಳ್ಳೆ ಬರುತ್ತೆ ಮನೆಯೊಳಗೆ. ಓವರ್ ಆಕ್ಟಿಂಗ್ ಏನಕ್ಕೆ ಮಾಡ್ತೀಯ? ಹಾಲು ಬೇಕು ಅಮ್ಮ ಅಂತ ಹೇಳು. ಹಾಲು ಬೇಕಾ? ತಾ. ಹ್ಮ್ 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 ಕೊಡಿ, ನಂಗೆ ಸಾಕು. ತಗೋ. ಬನ್ನಿ ತಗೋ. ನೋಡು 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 ನೋಡೋದು. ಚಲೋ ಕಣ, ನಿಜ ಈಗ ಹೊಡಿತೀನಿ ನಾನು. ಎದ್ದೇಳು, ಎದ್ದೇಳು, ಎದ್ದೇಳು.
ಚಲೋ ಅಂದ್ರೆ ಹೊಡಿತೆ. ನಿಮ್ಗೆ ಮಾಡ್ತಾರೆ ಫ್ರೆಂಡ್? ಬರೀ ಹಾಲು ಚಲೋದು, ಅದು ಮಾಡೋದು, ಇದು ಮಾಡೋದು. ಅವ್ಳು ಹೇಳ್ದಾಗ ನಾ ಕೇಳಬೇಕು. ಹಾಯ್ ಫ್ರೆಂಡ್ಸ್, ಊಟ ಆಯಿತಾ? ನಂದಂತೂ ಊಟ ಆಯಿತು. ನನ್ನ ಮಗಳಿಂದ ಊಟ ಮಾಡಿಸಾಯ್ತು, ಮಲ್ಕೊಬಿಟ್ಲು ಅವಳು. ಸ್ವಲ್ಪ ಮೊಸರನ್ನ, ಹಾಲು ಅನ್ನ ಬೇಡ ಅಂತ ಅಂದ್ಲು, ಮೊಸರನ್ನ ಹಾಕೊಟ್ಟೆ. ಸಾರನ್ನ ಹಾಕೊಟ್ರೆ ಸಾರನ್ನ ತಿನ್ನಲ್ಲ, ಅದಕ್ಕೆ ಯಾವಾಗಲೂ ಸ್ವಲ್ಪ ಹಾಲು ಸ್ವಲ್ಪ ಸಾರು ಹಾಕ್ಬಿಟ್ಟು ಹೋಳನ್ನೆಲ್ಲ ಚೆನ್ನಾಗಿ ನುರಿದ್ಬಿಟ್ಟು ಅನ್ನ ಹಾಕ್ಕೊಡ್ತಿದ್ದೆ. ಇವತ್ತು ಸಹ ಹಾಲು ಬೇಡ ಹಾಲು ಬೇಡ ಅಂತ ಅಂದ್ಲು. ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಬಿಟ್ಟು ಉಪ್ಪಿನಕಾಯಿ ಇತ್ತು ಒಂಚೂರು ಹಾಕ್ಕೊಟ್ಟೆ, ಊಟ ಮಾಡಿದ್ಲು. ಆಮೇಲೆ ಏನು ಕಿತಾಪತಿ ಮಾಡ್ಲು ಗೊತ್ತಾ ಯಪ್ಪ, ನನಗೆ ಫಸ್ಟ್ ಟೈಮ್ ಅವಳು ಈ ಥರ ಮಾಡಿದ್ದು, ಜೀವನ ಬಾಯಿ ಬಂದದ್ದು. ಅವಳದು ಈ ಥರ ಹಾಕ್ತೀವಲ್ಲ ಬ್ಯಾಂಡು, ಅದರಲ್ಲಿ ಚಿಕ್ಕ ಚಿಕ್ಕ ಮಣಿಗಳಿತ್ತು. ಅವಳದು ಮೂಗು ಚಿಕ್ಕದು, ಹೋಲ್ ತುಂಬ ಚಿಕ್ಕದು. ಏನೋ ಮಾಡ್ತಾ ಇದ್ಲೇನೋ ಗೊತ್ತಿಲ್ಲ, ನಾನು ಏನೋ ಕೆಲಸ ಮಾಡ್ತೀನಿ ಏನೋ ಮಾಡ್ತಿದ್ದೆ, ಮೂಗಲ್ಲಿ ಹಾಕೋಬಿಟ್ಟಾಳೆ. ಮೂಗಲ್ಲಿ ಹಾಕೊಂಡು ಹೇಳೋದು ಪುಣ್ಯ, ಅಮ್ಮ ಅಮ್ಮ ಹೆಂಗೆ ಮಾಡಿ ತೋರಿಸೋದು ಏನಂತ ಕೇಳಿದೆ. ಆಮೇಲೆ ಹಿಂಗೆ ಹಿಂಗೆ ಮಾಡೋದು ಒಂದೇ ಮಾಡೋದು. ಅವಾಗ ನಂಗೆ ಫ್ಲ್ಯಾಶ್ ಆಯಿತು, ಮಣಿ ಮೂಗಲ್ಲಿ ಹಾಕೊಂಡಾಳೆ ಅಂತ. ಅದಕ್ಕೆ ನಾನು ಏನು ಮಾಡಿದೆ, ಹ್ಞೂ ಮಾಡು ಅಂತ ಅಂದೆ. ಮಾಡಿದ್ಲು, ಅದು ಬಂದಿಲ್ಲ. ಮೂಗಲ್ಲಿ ಕೈ ಹಾಕೋದು ಸ್ವಲ್ಪ ಮುಂದೆ ಹೋಗ್ಬಿಟ್ಟಿದ್ದು. ಅದು ಚಿಕ್ಕ ಮೂಗು ಪುಣ್ಯ, ಅದು ಮಣಿ ಸ್ವಲ್ಪ ದೊಡ್ಡ ಇತ್ತು. ದೊಡ್ಡ ಚಿಕ್ಕ ಮಣಿ ಬಿಟ್ಟರೆ ಸೀದಾ ಮೂಗೊಳಗೆ ಹೋಗ್ತಿತ್ತೇನೆ. ಆಮೇಲೆ ಮಾಡು ಅಂತ ಅಂದೆ. ಆಮೇಲೆ ಒಂದು ಮೂಗು ಮುಟ್ಕೊಂಡು ಮಾಡು ಅಂದೆ. ಆಮೇಲೆ ಪುಣ್ಯಾತ್ಮ ಹಿಂಗೆ ಮಾಡಿ ಅದೇನೋ ಗೊತ್ತಿಲ್ಲ ಮಾಡಿದ್ಲು. ಅಷ್ಟಾದಮೇಲೆ ಮಣಿ ಪುಟ್ಟಂತ ಬಿತ್ತು. ಅಯ್ಯೋ ಎಷ್ಟು ಇದಾಯಿತು ಅಂದರೆ ನಿಜ. ನನ್ನ ಹಸ್ಬೆಂಡ್ ಇದ್ದಾಗ ಏನೂ ಕಿತಾಪತಿ ಮಾಡಲ್ಲ, ಅವ್ರ ಜೊತೆ ಆಟ ಆಡ್ಕೊತ ಹೊಡೆದಾಡ್ಕೊತ ಇರ್ತಾಳೆ, ಇಲ್ಲಾಂದರೆ ನನ್ನ ಮೈ ಮೇಲೆ ಬಿದ್ಕೊಂಡಿರ್ತಾಳೆ. ನಾನು ಇವತ್ತು ಒಬ್ಬಳೇ ಇದ್ದಾಗ ಈ ಥರ ಎಲ್ಲ ಮಾಡ್ತಾಳೆ, ಏನೇನು ಮಾಡ್ತಾಳೆ ಅಂತಲೂ ಗೊತ್ತಾಗಲ್ಲ. ನಾನು ಆ ಕಡೆ ಕೆಲಸ ಮಾಡ್ಕೊಂಡ್ಲು, ಈ ಕಡೆ ಇವಳನ್ನೇ ನೋಡ್ಕೊಂತ ಕೂತ್ಕೊಂಡ್ಲು ಗೊತ್ತಾಗ್ತಾ ಇಲ್ಲ. ಯಾವಾಗೂ ಈ ಥರ ಕಿತಾಪತಿ ಮಾಡಲ್ಲ, ಇವತ್ತೇ ಈ ಥರ ಮಾಡಿಬಿಟ್ಲು. ಬೇಜಾರಾಗೋಯ್ತು ನನಗಂತೂ ನಿಜವಾಗ್ಲೂ. ಅಯ್ಯೋ ದೇವ್ರೆ. ಆಮೇಲೆ ಊಟ ಮಾಡಿಕೊಂಡು ಮಲ್ಕೊಂಡು, ಊಟ ಹಾಕೊಂಡು ಆವಾಗಲೇ ಊಟ ಮಾಡಿದ್ಲು ಪಾಪ. ಆಮೇಲೆ ಕರ್ಕೊಂಡು ಹೋಗಿ ಮಲಗಿಸಿದೆ, ಮಲ್ಕೊಂಡ್ಲು. ಅದೇ ಹೇಳಿದ್ರು ನನ್ನ ಹಸ್ಬೆಂಡ್, ಅಯ್ಯೋ ಅವಳು ತುಂಬ ಇದು ಮಾಡ್ತಾಳೆ, ಅವಳು ಮಾತ್ರ ಇದು ಮಾಡಬೇಡ, ಸರಿಯಾಗಿ ಅವಳನ್ನ ನೋಡ್ಕೊತ ಇರು ಅಂತಾರೆ. ಒಂದು ಹಿಂಗೆ ನೋಡಿ ಹಿಂಗೆ ನೋಡೋದ್ರೆ ಏನಾದ್ರು ಒಂದು ಮಾಡಿಬಿಡ್ತಾಳೆ. ಆ ಮಣಿನ ತೆಗೆದು ತೆಗೆದು ಹೊತ್ತಾಕ್ತಾ ಇದ್ದೆ ನಾನು ಇಷ್ಟು ದಿನ. ಇವಳು ಏನು ಮಾಡ್ತಾಳೆ ಅಂದರೆ ಹೊತ್ತಾಕ್ಲಿಕ್ಕೆ ಕೊಡೋದಿಲ್ಲ, ಅಳೋದು ಬೈಯೋದು ಕೂಗಾಡೋದು ಕಿಚ್ಚಾಡೋದು. ಅವಳು ಅಳೋದು ನೋಡಿದ್ರೆ ಎಂಥವ್ರಿಗಾದ್ರೂ ಇದಾಗ್ಬಿಡ್ತದೆ. ನೆಲದ ಮೇಲೆ ಬಿದ್ಕೊಂಡು ಅತ್ತು ಬಿಡ್ತಾಳೆ, ಏನು ಮಾಡ್ಕೊಂಡು ಅಳ್ತಾಳೆ. ಅಳೋ ಸ್ಟೈಲ್ ಅಂತೂ ಹೆಂಗೆ ಇರುತ್ತೆ. ಇವಾಗಾದ್ರೂ ಓಕೆ, ಮೊದಲಾಗಿದ್ರೆ ಫುಲ್ ಹತ್ತು ಹತ್ತು ಒಂದು ಸೆಕೆಂಡ್ ಉಸಿರೇ ಆಡಲ್ಲ, ಧಪ್ ಯಾವ ಇದ್ರಲ್ಲಿ ಇರ್ತಾಳೋ ಅಲ್ಲೇ ಉದುರು ಬಿದ್ದುಬಿಡ್ತಾಳೆ. ಜೊತೆ ಹಂಗೆ ಬಿದ್ದೋಗ್ತಾಳೆ. ಒಂದು ನಿಮಿಷ ಅವಳನ್ನ ಏನಾಯ್ತು ಏನು ಬಿಡ್ತು ಅಂತ ಗೊತ್ತಾಗಲ್ಲ, ಆ ಥರ ಮಾಡಿಬಿಡ್ತಿದ್ಲು. ಇವಾಗ ಪರವಾಗಿಲ್ಲ, ನಾನು ಅದಕ್ಕೆ ಅಳಿಸೋದಿಲ್ಲ ಅವಳನ್ನ. ಅವ್ನು ಸ್ವಲ್ಪ ಹತ್ತದು ಅಂದರೆ ಹಗ್ ಮಾಡ್ಕೊಂಡು ಮುದ್ದು ಮಾಡಿ ಏನೇನೋ ಮಾಡಿ ಅಳೋದನ್ನ ನಿಲ್ಲಿಸ್ಬಿಡ್ತೀನ. ಅಯ್ಯೋ ಅವಾಗಂತೂ ನಂಗೆ ಫಸ್ಟ್ ಫಸ್ಟು ಗೊತ್ತೇ ಆಗ್ತಾಯಿಲ್ಲ ಏನಕ್ಕೆ ಹಿಂಗಾಗ್ತಿತ್ತು ಅಂತ. ಹಿಂಗೆ ಅಳ್ತಾ ಇರ್ತಾಳೆ, ಕಣ್ಣು ಮುಚ್ಚಿಬಿಡ್ತಾಳೆ ಹಿಂಗಾಗಿ ಗುಡ್ಡಾಬು, ಕಲ್ಲಿರಲಿ ಏನೇ ಇರಲಿ ಅದ್ರ ಮೇಲೆ ಹೋಗಿ ಗುದ್ರು ಬಿದ್ದಿರ್ತಾಳೆ. ಇವಾಗ ಒಂದೂವರೆ ವರ್ಷದಿಂದ, ಒಂದೂವರೆ ಒಳಗೆ ಒಂದೂವರೆ ವರ್ಷದಿಂದ ಏನೋ ಆ ಥರ ಇಲ್ಲ ಇವಾಗ. ಅಂದರೆ ನಾವು ಇಂದಿರಾನಗರದಲ್ಲಿದ್ದಾಗ ಆ ಥರ ಇತ್ತು. ಇಂದಿರಾನಗರದಿಂದ ಈ ಕಡೆ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ, ಆ ಥರ ಏನೂ ಇಲ್ಲ. ತುಂಬಾ ಕೀಟ್ಲೆ, ಅದಕ್ಕೆ ಭಯ, ತುಂಬ ಭಯ. ಅದಕ್ಕೆ ನನ್ನ ಕೆಲಸಕ್ಕೆ ತುಂಬ ಕೆಲಸ ಆಫರ್ಸ್ ಎಲ್ಲ ಇತ್ತು. ನನ್ನ ಹಸ್ಬೆಂಡ್ ಇವ್ರು ಈ ಥರ ಮಾಡ್ತಾ ಇದ್ದಕ್ಕೆ, ತುಂಬ ಕೀಟ್ಲೆ ಇದ್ದಕ್ಕೆ ನನ್ನ ಕೆಲಸಕ್ಕೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಯಾರು ಒಬ್ಬರು ನೋಡ್ಕೊಳ್ಲಿಕ್ಕಿದ್ದಿದ್ರು ಚೆನ್ನಾಗಿರ್ತಿತ್ತು ಅಂತ ನಂದು. ಯಾರೂ ಇಲ್ಲ ನೋಡ್ಕೊಳ್ಲಿಕ್ಕೆ. ನನಗೆ ನನ್ನನ್ನು ನೋಡ್ಕೊಳ್ಳೋಕೆ ಟೈಮ್ ಇಲ್ಲ ಅವಳಿಂದ. ಅಷ್ಟು ಬೇಜಾರಾಗ್ಬಿಡತ್ತೆ ಒಂದೊಂದ್ಸಲ. ಏನು ಮಾಡ್ತಾಳೆ ಏನು ಬಿಡ್ತಾಳೆ ಗೊತ್ತಿಲ್ಲ. ಅವಳಿಗೆ ಅವಳೇ ನೋವು ಮಾಡ್ಕೊಬಿಡ್ತಾಳೆ. ಚಿಕ್ಕ ಮಕ್ಕಳೇ ಹಾಗೆ ಅಂತ ಹೇಳ್ತಾರೆ. ಬಟ್ ಇವಳು ಸ್ವಲ್ಪ ನಮ್ಮ ಫ್ಯಾಮಿಲಿಯಲ್ಲಿ ಹುಡುಗಿಯರು ಯಾರೂ ಕೀಟ್ಲೆ ಇಲ್ಲಾಗಿತ್ತು. ಇವಳು ಫಸ್ಟ್ ಟೈಮ್ ಈ ಥರ ಕೀಟ್ಲೆ. ಅಯ್ಯೋ ದೇವ್ರೆ, ಅಯ್ಯೋ ಏನು ಮಾಡೋದು, ನನ್ನ ಪುಣ್ಯ ಏನು ಗೊತ್ತಿಲ್ಲ. ಮೂಗಿಂದ ಅದು ಏನು ಮಣಿ ಹೊರಗೆ ಬಂತು, ಅದೇ ನನ್ನ ಪುಣ್ಯ. ಅದು ಏನೇ ಮಾಡಿದ್ರು ಹೇಳ್ತಾಳೆ, ಅದು ನಮ್ಮ ಮೋಸ್ಟ್ ಇಂಪಾರ್ಟೆಂಟ್. ಅವಳು ಏನೇ ಒಂದು ಚಿಕ್ಕದು ಏನೇ ಮಾಡಲಿ, ಇದು ಮಾಡಿದ್ದೀನಿ ಅಂತ ಹೇಳ್ಬಿಡ್ತಾಳೆ. ಅದೇ ನಮ್ಮದು ಏನೋ ಒಂದು ಏನು ಹೇಳೋದು. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನನ್ನ ಮಗಳಿಗೆ ಇಂಥ ಕಿತಾಪತಿನೆಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ಅವಾಗ ವೀಡಿಯೋ ಮಾಡೋಕ್ಕಾಗಿಲ್ಲ, ವೀಡಿಯೋ ಮಾಡಿದರೆ ಏನೇನಾಗ್ತಿತ್ತೋ ಗೊತ್ತಿಲ್ಲ. ಗೊತ್ತಾಗ್ಬಿಡ್ತಿತ್ತೇನೋ ಮೋಸ್ಟ್ಲಿ ವೀಡಿಯೋ ಮಾಡಿದರೆ. ನಾನು ಮೊಬೈಲಲ್ಲಿ ಏನೋ ಮಾಡ್ತಾ ಇದ್ನು, ಏನು ನಂಗೂ ನೆನಪಿಲ್ಲ. ಮೊಬೈಲಲ್ಲಿ ಏನೋ ನೋಡ್ತಾ ಇದ್ನೋ ಮಾಡ್ತಾ, ಇನ್ಸ್ಟಾಗ್ರಾಮ್ ರೀಲ್ ಏನೋ ಮಾಡ್ತಾಯಿದ್ದೆ, ರೀಲ್ನ ಎಡಿಟ್ ಏನೋ ಮಾಡ್ತಾಯಿದ್ದೆ. ಅವಾಗ ಈ ಥರ ಮಾಡಿದ್ದವಳು. ಅದಕ್ಕೆ ಫ್ರೆಂಡ್ಸ್ ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಒಳ್ಳೊಳ್ಳೆ ವೀಡಿಯೋ ಮಾಡ್ತೀನಿ. ನೀವು ಇಂತಿಂಥ ವೀಡಿಯೋ ನನ್ನ ಮಗಳು ಮಾಡೋ ಕಿತಾಪತಿನ ಎಲ್ಲ ನೀವು ನೋಡ್ಬೋದು. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಫ್ರೆಂಡ್. ಓಕೆ ಫ್ರೆಂಡ್, ನಾವು ನನ್ನ ಹಸ್ಬೆಂಡ್ ಇದ್ದರೆ ನಮಗೂ ನೈಟ್ ನಿದ್ದೆ ಕಡಿಮೆ ಆಗ್ಬಿಡುತ್ತೆ. ಏನಕ್ಕಂದ್ರೆ ಅವ್ರು ಪ್ರಿಪೇರ್ ಆಗ್ತಾ ಇರೋದಕ್ಕೆ ಅವ್ರು ಬೈಯೋದು ಕೂಗೋದು ಗಲಾಟೆಯಲ್ಲಿ ನಮ್ಗೆ ನಿದ್ದೆನೇ ಮಾಡೋಕ್ಕಾಗಲ್ಲ. ಅದ್ರಲ್ಲಿ ಮತ್ತೆ ಲೈಟ್ ಆನ್ ಮಾಡ್ಕೊಬಿಡ್ತಾರೆ. ಅವರೆಲ್ಲ ಅಂದರೆ ಬೇಗ ನಿದ್ದೆ ಬಂದುಬಿಡುತ್ತೆ. ಅದಕ್ಕೆ ಫ್ರೆಂಡ್ಸ್ ನಾನು ಮಲ್ಕೊತೀನಿ. ನಾಳೆ ಬೇರೆ ವಿಡಿಯೋ ಮಾಡ್ತೀನಿ. ಈ ವಿಡಿಯೋನೆಲ್ಲ ಎಂಡ್ ಮಾಡ್ತೀನಿ. ಓಕೆ ಬಾಯ್ ಫ್ರೆಂಡ್ಸ್. ಮತ್ತೊಂದು ಸಲ ಹೇಳ್ತಿದ್ದೀನಿ, ಬೇಗ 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 ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Okay friends, bye, good night.